ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಾಳೆಕುಂಡಿಗೆಯ ಹಸಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಇದು ನಮ್ಮ ಹವ್ಯಕರ ಸ್ಪೆಷಲ್ ಅಡುಗೆ. ಈ ಬಾಳೆಕುಂಡಿಗೆ ಅಥವಾ ಬಾಳೆ ಹೂವು, ಇದರಲ್ಲಿ ಅಧಿಕವಾಗಿ ನಾರಿನಂಶ ಇದೆ. ಇದರಲ್ಲಿ ವಿಟಮಿನ್ ಮತ್ತು ಮಿನರಲ್ಸ್ ಹೇರಳವಾಗಿ ಇದೆ. ಬಾಳೆಗೊನೆಯನ್ನು ಕಡಿದು ಈ ಬಾಳೆ ಹೂವನ್ನು ಹಾಗೆ ಎಸೆದು ಬಿಡುತ್ತಾರೆ. ಆದರೆ ಇದರಿಂದ ನಾವು ಅನೇಕ ರೀತಿಯ ಅಡುಗೆಗಳನ್ನು ಮಾಡಬಹುದು. ಇದರಿಂದ ತಂಬುಳಿ, ಹಸಿ, ಗೊಜ್ಜು, ಪಲ್ಯ, ವಡೆ ಹೀಗೆ ಎಲ್ಲ ರೀತಿಯಲ್ಲೂ ನಾವು ಇದನ್ನು ಬಳಸಬಹುದು. ಇದರ ಮೇಲ್ಭಾಗದ ಕೆಂಪಗಿನ ಸಿಪ್ಪೆಯನ್ನು ತೆಗೆದು ಈ ರೀತಿ ಸಣ್ಣಗೆ ಹೆಚ್ಕೋಬೇಕು. ಹಾಗೆ ಸ್ವಲ್ಪ ಮಜ್ಜಿಗೆ ಮತ್ತು ನೀರು ಹಾಕಿಟ್ರೆ ಇದು ಕಪ್ಪಾಗೋದಿಲ್ಲ. ಒಂದು 10 ನಿಮಿಷ ಹೀಗೆ ನಾವು ಮಜ್ಜಿಗೆ ನೀರಿನಲ್ಲಿ ಇಡೋಣ. ಈಗ ಈ ನೀರನ್ನು ಬಸಿದು ಒಮ್ಮೆ ಚೆನ್ನಾಗಿ ತೊಳೆದು ಸಂಪೂರ್ಣವಾಗಿ ನೀರನ್ನು ಬಸಿದುಕೊಳ್ಳೋಣ. ಹಾಗೆಯೇ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ, ಉದ್ದಿನಬೇಳೆ, ಸಾಸಿವೆ, ಒಣಮೆಣಸು ಹಾಕಿ ಒಗ್ಗರಣೆ ಮಾಡಿಕೊಳ್ತಾ ಇದ್ದೀನಿ. ಒಗ್ಗರಣೆ ಚಟಪಟ ಆದ ನಂತರ ನಾವು ಹೆಚ್ಚಿಟ್ಟ ಬಾಳೆ ಹೂವಿನ ಚೂರುಗಳನ್ನು ಹಾಕಿ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಇದನ್ನು ಹುರಿಯುವಷ್ಟರಲ್ಲಿ ನಾನು ಸ್ವಲ್ಪ ತೆಂಗಿನ ತುರಿಯನ್ನು ಜಾರಿಗೆ ಹಾಕಿಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸಣ್ಣ ಹಸಿಮೆಣಸು ಅಥವಾ ಸಣ್ಣ ಮೆಣಸು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ಹುರಿಯೋದಕ್ಕೆ ಒಂದು 10 ನಿಮಿಷ ಟೈಮ್ ತಗೊಳುತ್ತೆ. ನಾವು ಸಣ್ಣ ಉರಿನಲ್ಲೇ ಹುರಿಬೇಕಾಗತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನು ರುಬ್ಬಿಟ್ಟ ತೆಂಗಿನ ತುರಿ ಮಿಶ್ರಣಕ್ಕೆ 2 ಸೌಟು ಮೊಸರು ಹಾಕ್ತಾಯಿದ್ದೀನಿ. ಹಾಗೆಯೇ ಹುರಿದ ಬಾಳೆ ಹೂವನ್ನು ಸಂಪೂರ್ಣವಾಗಿ ತಣ್ಣಗಾಗಿಸಿ ನಾವು ಹಾಕ್ಕೋಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಹಸಿ ರೆಡಿಯಾಯಿತು. ಇದು ತುಂಬ ಸಿಂಪಲ್, ಮಾಡೋಕ್ಕೆ ಜಾಸ್ತಿ ಟೈಮ್ ಬೇಡ. ಹಾಗೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ನಾವು ಅನ್ನಕ್ಕೆ ಕಲಸಿ ಊಟ ಮಾಡೋದಕ್ಕೆ ತುಂಬಾ ರುಚಿಕರ ಆಗಿರುತ್ತೆ. ನಿಮಗೆ ಬಾಳೆ ಕುಂಡಿಗೆ ಸಿಕ್ಕಿದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.